ಸರ್ಕಾರ ತನ್ನ ಹಣಕಾಸಿನ ಸ್ಥಿತಿಗತಿಗಳನ್ನ ನೋಡಿ ಅವರು ಯೋಜನೆಗಳನ್ನ ಘೋಷಣೆ ಮಾಡಬಹುದು ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಂಡಿ ತುಂಬಲಿಕ್ಕೆ ದುಡ್ಡಿಲ್ಲ ಅನ್ನುವಂಥದ್ದನ್ನ ನಾವು ಹೇಳಿದ ಕೇಳಿದ್ರು ಅದರ ಹೊರತುಪಡಿಸಿದ್ರೆ ಪರಮೇಶ್ವರ್ ಸಾಹೇಬರು ಇಲ್ಲಿ ಬಂದಾಗ ಏನ್ ಹೇಳಿದ್ರು ಅಂತ ನೋಡಿದ್ರು ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಹೋಗಿ ದುಡ್ಡು ಕೇಳ್ರೆ ನಮ್ಮ ಹತ್ರ ದುಡ್ಡಿಲ್ಲ ಸಿದ್ದರಾಮಯ್ಯನ ಹತ್ರ ಇಲ್ಲ ನನ್ನ ಹತ್ರ ಇಲ್ಲ ಯಾರ ಹತ್ರ ಇಲ್ಲ ಅಂತ ಹೇಳಿದ್ದಾರೆ ಆರ್ಥಿಕ ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ ಮೊದಲ ಮಂತ್ರಿನೂ ಇದ್ದವ್ರು ರಾಯರೆಡ್ಡಿ ಅವರು ರಾಯರೆಡ್ಡಿ ಅವ್ರು ಏನ್ ಹೇಳ ಮೊದಲೇನ್ ಹೇಳಿದ್ರು ಭ್ರಷ್ಟಾಚಾರ ಜಾಸ್ತಿ ಅಂದ್ರು ಆಮೇಲಿಂದ ಏನ್ ಹೇಳಿದ್ರು ಅಭಿವೃದ್ಧಿ ದುಡ್ಡಿಲ್ಲ ಆಮೇಲೆ ಯಾರೋ ರೋಡ್ ಕೇಳಿದ್ರೆ ಹಂಗ ಗ್ಯಾರಂಟಿ ಬಿಡ್ರಿ ಅಂತ ಈ ಸ್ಥಿತಿಯ ಬಗ್ಗೆ ನಾವು ಟೀಕೆ ಮಾಡಿದ್ದೀವಿ ಇನ್ನು ಹಲವಾರು ಇದ್ದಾವೆ ಎಲ್ಲರ ಹೆಸರು ನಾನು ಇಂದು ಹೇಳಿದ್ದೀನಿ ಮತ್ತೆ ಹೇಳಕ್ ಹೋಗಲ್ಲ ರಾಜಣ್ಣವ್ರ ರಾಜೀನಾಮೆ ಬಗ್ಗೆ ರಾಜ್ಯದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಾರ್ಟಿಗೆ ಡಬಲ್ ಸ್ಟ್ಯಾಂಡರ್ಡ್ ಇದರಿಂದ ಗೊತ್ತಾಗುತ್ತೆ ಅಷ್ಟೆ ಯಾಕಂದ್ರೆ ಅವ್ರು ಹೇಳಿದಂತಹ ಒಂದೇ ಒಂದು ಸಂಗತಿಗಳು ಸಹಿತ ರಾಹುಲ್ ಗಾಂಧಿ ಅವರು ಹೇಳಿದಂಥ ಸಂಗತಿಗಳು ಪ್ರೂವ್ ಆಗ್ತಾ ಅಥವಾ ಪೂರಕವಾದ ಸಾಕ್ಷ್ಯಗಳು ಇಲ್ಲ ಮತ್ತು ಯಾರೇ ಏನೋ ಅಫಿಡವಿಟ್ ಕೊಡಬೇಕು ಯಾರೇ ಏನೇ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಿಸಿದಂತೆ ಕಾನೂನಿನ ಪ್ರಕ್ರಿಯೆಗಳನ್ನ ಪೂರ್ಣ ಮಾಡಬೇಕು ನಾನು ಲೋಕಸಭೆಯಲ್ಲಿ ಓದಿ ತಗೊಂಡಿದ್ದೀನಿ ಅಂತಂದ್ರೆ ಅಂದರೆ ಇದೊಂಥರ ಬಾಲಿಶವಾದಂಥ ವರ್ತನೆ ಯಾರೊಬ್ಬರು ಕೊಡೋಕೆ ತಯಾರಿಲ್ಲ ಮತ್ತು ಅವ್ರು ಹೇಳಿದಂಥ ಆ ಮೂವತ್ತೈದು ಇವೆಲ್ಲ ಸಂಗತಿಗಳು ಡಿಸ್ಪ್ರೂವ್ ಆಗಿ ಹೋಗಿದ್ದಾರೆ ನಾನು ಮನೆ ಡೆಲ್ಲಿಯೊಳಗೂ ನಾನು ಮಾತಾಡ್ತಾ ಹೇಳಿದ್ದೇನೆ ಇಪ್ಪತ್ತೇಳು ಇಪ್ಪತ್ತೆಂಟು ಹೊಟ್ರ್ ಒಂದು ಸಣ್ಣ ರೂಮ್ನಲ್ಲಿ ಅಮೇಥಿಯನ್ನು ಇದ್ದಾರೆ ಜೀರೋ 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 ಅಂತೇಳಿ ಭಾಳ ತೋರಿಸಿದಲ್ಲ ಅವರು ಅದು ಜೀರೋ ವರ್ಣದಾಗಿದ್ದಾರೆ ಅಮೇಠಿಯೊಳಗಿದ್ದಾರೆ ಇವೆಲ್ಲ ಭಾಳ ಬಂದಿದ್ದಾವೆ ಅದಕ್ಕೆ ನಾನು ಆ ವಿಷಯಕ್ಕೆ ಆಮೇಲೆ ಇದ್ದ ಆ ಮೆಂಟಾದೀವಿ ಕಾಂಗ್ರೆಸ್ ಪಾರ್ಟಿಯವರು ರಾಹುಲ್ ಗಾಂಧಿಗೆ ಹೇಳೋರು ರಾಹುಲ್ ಗಾಂಧಿ ಅವರನ್ನ ಮೂರ್ಖನನ್ನಾಗಿ ಮಾಡಬೇಕಂತ ತೀರ್ಮಾನ ಮಾಡ್ಯಾರ ನನ್ಗೆ ಗೊತ್ತಿಲ್ಲ ಅವ್ರು ಯಾರು ಸಲಹೆಗಾರನ ಇಟ್ಕೊಂಡಾರಲ್ಲ ಅವರ ಏನಕ್ಕೆ ಇದೆ ಯಾಕಂದ್ರೆ ಈಗ ನನ್ನ ಕಡೆ ಏನು ಡಾಕ್ಯುಮೆಂಟ್ ತೊಗೊಂಬಂದು ಕೊಟ್ರ ಇದ್ರ ಬಗ್ಗೆ ಹಿಂಗೆ ಹೇಳ್ರಿ ಅಂತ ನಾವು ಮೊದಲ ಒಂದು ಸರ್ತಿ ವೆರಿಫೈ ಮಾಡಿದೆ ನಾನು ಇಲ್ಲೇ ನಮ್ಮ ಮಳಿಗೆಯವ್ರು ಕೂತಾರೆ ಇದೇ ಪೋಸ್ಟ್ ಇನ್ ಲಾ ನಾನು ಅವ್ರಿಗೆ ಹೇಳಿದೆ ನಾಲ್ಕಾರ ಜನ ಲಾಯರಿಗೆ ಮಾತಾಡಿ ನಾವು ಏನು ಇವತ್ತು ಮಾಡ್ತೀವಿ ಎಲ್ಲ ಸರಿಯಾಗಿ ನೀವು ಮಾಹಿತಿ ತೊಗೊಂಡಿಟ್ಟಿರಿ ಅಂತ ಫೋನ್ದಾಗ ನಾನು ಆ ಕಡೆ ಈ ಕಡೆ ಬೆಳಿಗ್ಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಫೋನ್ದಾಗ ಮಾತಾಡ್ಕೊತು ಬಂದೆ ನಾನು ರಾಹುಲ್ ಗಾಂಧಿಗೆ ಬೇಸಿಕ್ ಹೋಮ್ ವರ್ಕ್ ಮಾಡಿ ಕೊಡ್ಲಾರದ ಪಾಪಿಂಗ್ ಸಿಗಸ್ ಆಗ್ತಾ ಇಲ್ಲ ಆ ಮಿಂಟಾದೀವಿ ನೋಡಿರಿ ಲಿಸ್ಟ್ ಲಿಸ್ಟಲ್ಲಿ ತಪ್ಪು ಏಜ್ ನಮೂದಾಗೋದು ತಪ್ಪು ಹೆಸರುಗಳು ನಾನು ಲೋಕಸಭೆ ಎಲೆಕ್ಷನ್ ಇಲ್ಲಕ್ಕಿಂತ ಮೊದಲು ನನ್ನ ಹೆಸರು ಎರಡು ಮೂರು ಸರ್ತಿ ತಪ್ಪು ಬರ್ದಿತ್ತು ನಾವು ಅರ್ಜಿ ಕೊಡ್ತಾ ನನ್ನ ನನ್ನ ಹೆಸರು ಸರಿ ಮಾಡಿರ್ತೀನಿ ನಂದು ಹಿಂಗಲ್ಲ ಅಂತ ಆ ಮಿಂಟಾದೇವಿ ಇದು ಇಪ್ಪತ್ತೊಂಬತ್ತು ವರ್ಷ ನೂರ ಇಪ್ಪತ್ತೊಂಬತ್ತು ವರ್ಷ ಬರೀಬೇಕಾರೆ ಅದು ಹತ್ತೊಂಬತ್ತು ನೂರ ಎರಡು ಸಾವಿರ ಏನದು ಒಂದೇನೋ ಇಸ್ವಿ ಅವರು ಒಂದು ನೂರು ವರ್ಷ ಮೊದಲು ಬರ್ದಾರ ಇಟ್ ವಾಸ್ ಎ ಸೋನಿಯಾ ಗಾಂಧಿ ಅವರು ತಮ್ಮ ಕ್ವಾಲಿಫಿಕೇಶನ್ ಅನ್ನು ಸುಳ್ಳು ಬರೆದಿದ್ದಾರೆ ಸುಬ್ರಹ್ಮಣ್ಯ ಅವರು ಭಾರಿ ಭಾರಿ ಆರೋಪ ಮಾಡ್ಯಾರ ಇದು ಯಾಕೆ ಹಿಂಗೆ ನೀವು ಸುಳ್ಳು ಅದ ಅಲ್ಲಿಂದ ಯಾವುದೇ ಸರ್ಟಿಫಿಕೇಟ್ ಇಲ್ಲ ಅಂದಮೇಲೆ ಟೈಪರ್ ಟೈಪಿಂಗ್ ಎರರ್ ಅಂತ ಹೇಳಿದರು ಟೆಪೋಗ್ರಫಿಕಲ್ ಎರರ್ ಅಂತ ನಿಮ್ಮ ಕ್ವಾಲಿಫಿಕೇಶನ್ ನೀವು ಟೆಪೋಗ್ರಫಿಕಲ್ ಎರರ್ ಅಂತ ಹೇಳ್ಬೋದು ಸುಮಾರು ನೂರು ಕೋಟಿಗಿಂತ ಹೆಚ್ಚು ವೋಟರ್ ಲಿಸ್ಟ್ ಮಾಡುವಂಥ ಭಾರತದ ಚುನಾವಣಾ ಆಯೋಗ ಯಾವುದೋ ಒಬ್ಬರದ್ದು ವಯಸ್ಸು ತಪ್ಪು ಅಂತ ಹೇಳೋದು ವಯಸ್ಸು ತಪ್ಪು ಬರೆದಿದ್ರೆ ಅದನ್ನು ವೆರಿಫಿಕೇಶನ್ ಮಾಡಿದ್ರೆ ಮಾತಾಡ್ಬೇಕ ಆ ಒಂದು ಗ್ರಾಮದ ಹೆಣ್ಮಗಳು ಹೆಂಗೆ ದಾಡಿಸ್ ನೋಡ್ರಿ ಅವಳು ನನ್ನ ಹೆಸರು ತಗೊಳ್ಳಿಕ್ಕೆ ನನ್ನ ಹೆಸರು ಟೀ ಶರ್ಟ್ ಹಾಕೊಳ್ಳಿ ನಿಮ್ಗೆ ಯಾವ ಅಧಿಕಾರ ಕೊಟ್ಟ ಅಂತ ಕೇಳ್ಯಾರ ರಾಹುಲ್ ಗಾಂಧಿಗೆ ಮಾನ ಮರ್ಯಾದಿದ್ರೆ ಮೊದಲು ಅವ್ರ ಕ್ಷಮೆ ಕೇಳಬೇಕಾಗಿತ್ತು ನೀವೆಲ್ಲ ಇಲ್ಲಿ ಅನೇಕರಿಗೆತಂಥವ್ರು ಸೀನಿಯರ್ ಪತ್ರಕರ್ತರಿದ್ದಾರೆ ಎಲ್ಲ ಪಾರ್ಟಿಗಳು ಚುನಾವಣೆ ನಡೆದ ದಿವಸ ಇಲ್ಲೇ ಇಲ್ಲೇ ಮೂರು ಜನ ನಾಲ್ಕು ಜನ ಇಲ್ಲಿ ಕೂತವರೆಲ್ಲ ಒಂದಿಲ್ಲ ಒಂದು ಹಂತದ ಜನಪ್ರತಿನಿಧಿ ಐದು ಜನ ನಾವು ಒಂದಿಲ್ಲ ಒಂದು ಹಂತದ ಜನಪ್ರತಿನಿಧಿ ಇಲೆಕ್ಷನ್ ದಿವಸ ನಮ್ಮ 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 ವೋಟರ್ಸ್ ಅಂದ್ರೆ ನಮ್ಮ ಪರವಾಗಿಂದ ನಮ್ಗೆ ಗೊತ್ತಿರ್ತದೆ ಅವ್ರು ಬಂದಿರ್ತಾರೆ ನಾವು ಓಟ್ ಹೋಗ್ಬಿಟ್ಟದ್ರಿ ಅಂತ ಬಟ್ ಅವತ್ತು ಏನು ಮಾಡೋಕ್ಕಾಗಲ್ಲ ಹಿಂಗಾಗಿ ಈ ತರದ ಅನೇಕ ಸಮಸ್ಯೆಗಳನ್ನು ಎದುರಿಸ್ತೀವಿ ಅದನ್ನ ಔಟ್ ಮಾಡ್ಲಿಕ್ಕೆನ ಡುಪ್ಲಿಕೇಟ್ ವೋಟರ್ಸ್ ಇರಬಾರ್ದು ವೋಟರ್ ಡಬಲ್ ಎಂಟ್ರಿ ಇರಬಾರ್ದು ಸರ್ ಸರ್ ಯಾಕೆ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಪತ್ರ ಬರ್ದಾರ ಬಹಳಷ್ಟು ಇನ್ಎಲಿಜಿಬಲ್ ವೋಟರ್ಸ್ ಇದ್ದಾರೆ ಇವನ್ ಸರಿ ಮಾಡಿದ್ರಂತವ್ರು ಪತ್ರ ಅದ ಪಬ್ಲಿಕ್ ಡೊಮೈಂಡಾಗ ಅದೇ ಪ್ರೊಟೆಸ್ಟ್ ಅಂತಂದ್ರೆ ಅವರಿಗೆ ಅನುಕೂಲ ಆದ್ರೆ ಫೇಕ್ ವೋಟರ್ಸ್ ಇರ್ಬೇಕು ಅವ್ರಿಗೆ ಅನಾನುಕೂಲ ಆದ್ರೆ ಫೇಕ್ ವೋಟರ್ಸ್ ಅನ್ನು ತೆಗಿಬಾರ್ದು ಅವ್ರಿಗೆ ಅನುಕೂಲ ಆಗುವವರಿಗೆ ಫೇಕ್ ವೋಟರ್ಸ್ ಇರ್ಬೋದು ಇದು ಸೇರಿ ನಮ್ದೇನು ದೇಶದಲ್ಲಿರುವಂತ ದೇಶದ ನಾಗರಿಕರು ಹದಿನೆಂಟು ವರ್ಷ ಮೇಲೆ ಕೊಟ್ಟವ್ರಿಗೆ ಓಟ್ ಸಿಂಪಲ್ ಸಿಂಪಲ್ ಡಿಫರೆನ್ಸು ರಾಹುಲ್ ಗಾಂಧಿಗೆ ನಮಗಿರುವಂಥ ಮಿಂಟಾದಿ ಬಾಯ್ ರೀ ಬಿದ್ರಲ್ರಿ ಅವ್ರದ್ದು ಅನೇಕರದ್ದು ತಪ್ಪಾಗ್ತದನ್ನೋ ಕಾರಣಕ್ಕೆ ಟೆಕ್ನಾಲಜಿಯನ್ನು ಜೋಡಿಸ್ತಾ ಇದ್ದಾರೆ ಮತ್ತೆ ಅಲ್ಟಿಮೇಟ್ಲಿ ಒಂದು ಊರಾಗ ಒಂದು ಕ್ಷೇತ್ರದಾಗ ಒಂದು ಜಿಲ್ಲೆಯವ್ರಿಗೆ ಇ ಸಿ ಅಂದ್ರೆ ಯಾರಪ್ಪ ಇಲೆಕ್ಷನ್ ಕಮಿಷನ್ ಅಂದ್ರೆ ಹೋಗಿ ಇಲೆಕ್ಷನ್ ಕಮಿಷನ್ ಬೆಂಗಳೂರಾಗ ದಿಲ್ಲಿ ಒಳಗೆ ನೋಡಿರಿ ನೀವು ಅಲ್ಲಿರೋ ಡಿ ಸಿನ ಅಲ್ಲಿರೋ ಎ ಸಿನ ಅವ ತಪ್ಪು ಮಾಡ್ಯಾನ ಅಂದ್ರೆ ಮೊದಲ ಅವನ ಮೇಲೆ ಕ್ರಮ ಆಗ್ಬೇಕಲ್ಲ ಆಫೀಸರ್ಸು ಒಳಗಿಂದ ಒಳಗೆ ಏನ್ ರೀ ಮಾರ ಇರಿ ಬಂದು ಏನೇನು ಮಾಡಿ ನಮ್ಮರು ಹೇಳಿದ್ರೆ ತೊಂದರೆ ಸಿಕ್ತಿ ಯಾಕಂದ್ರೆ ಯಾರು ಇಷ್ಟು ದೊಡ್ಡ ಸಿಸ್ಟಮ್ ಅದಲ್ಲ ನೀವೇನೋ ಹ್ಯಾಂಗ ಕಾಪಿ ಮಾಡೋರು ಫಸ್ಟ್ ರ್ಯಾಂಕ್ ಬರ್ಲಿಕ್ಕೆ ಸಾಧ್ಯ ಅಲ್ಲ ಬಹಳ ಕಾಪಿ ಮಾಡೋರು ಮೂವತ್ತೈದ್ ಮಾರ್ಕ್ ತಗೊಂಡು ಪಾಸ್ ಆಗ್ಬೋದು ಮಾರ್ಕ್ಸ್ ಇಂತ ಮೂವತ್ತಾರು ಮಾರ್ಕ್ ತಗೊಳ್ಲಿಕ್ಕೆ ಆಗಲ್ಲ ಅವ್ರಿಗೆ ಕಾಪಿ ಮಾಡೋರು ರ್ಯಾಂಕ್ ಬರ್ಲಿಕ್ಕೆ ಇಲ್ಲ ಯು ಆಲ್ವೇಸ್ ಕೀಪ್ ಇಟ್ ಇನ್ ಮೈಂಡ್ ಹಂಗ ಫೇಕ್ ಊಟರ್ಸ್ ಸರ್ ಲಕ್ಷ ಗಟ್ಟಲೆ ಹೋಟ್ಲೆ ಆರ್ಸಿಕ್ ಬರಲಿಕ್ಕೆ ಸಾಧ್ಯ ಇಲ್ಲ ಥ್ಯಾಂಕ್ ಯು